ಹಲೋ, ನಮಸ್ತೆ. ನನ್ನ ಹೆಸರು ಶರತ್ ಅಂತ. ನಾನು ಈ ಹೊರನಾಡು ಶೃಂಗೇರಿಗೆ ಟ್ರಿಪ್ ಅಲ್ಲಿ ಬಂದಿದ್ದೆ ನನ್ನ ಫ್ರೆಂಡ್ ಜೊತೆಗೆ. ನನ್ನ ಫ್ರೆಂಡ್ ಅವ್ರ ಅತ್ತಿಗೆ ಅವರು. ಇವರು ನಂಗೆ ಇಪ್ಪತ್ತು ವರ್ಷದಿಂದ ಗೊತ್ತು, ನಮ್ಮ ಅತ್ತಿಗೆ ಕೂಡ. ಹಾಗೂ ಹೀಗೆ ಹೊರನಾಡಲ್ಲಿ ಇರ್ಬೇಕಾದ್ರೆ ನನ್ನ ಮಗು ಎತ್ಕೊಂಡಿದ್ದಾಗ ಅವನ ಬೆರಳು ಉಗುರು ನನ್ನ ಕಣ್ಣು ಟಚ್ ಆಗಿತ್ತು. ಇದು ನನ್ನ ಲೇಸರ್ ಟ್ರೀಟ್ಮೆಂಟ್ ಬೇರೆ ಆಗಿತ್ತು ಕಣ್ಣು. ಸೊ ತುಂಬಾ ನೀರ್ ಬರ್ತಿತ್ತು. ಅದಕ್ಕೆ ನಾನು ಮೈಸೂರು ಹೋಗಿ ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಆನ್ the way ಬರ್ತಾ ಇಲ್ಲಿಗೂ ಬಂದಿದ್ವಿ. ಆಮೇಲೆ ಅತ್ತಿಗೆ ಹೇಳಿದ್ರು, ಇಲ್ಲ ನಾನು ಈ ಕಲರ್ ಥೆರಪಿ ಒಂದು ಅಪ್ಲೈ ಮಾಡ್ತೀನಿ ನೋಡು ಹೆಂಗಿರತ್ತೆ ಅಂತ ಹೇಳಿದ್ರು. ಅದನ್ನ ಹಾಕಿ ಒಂದು ಒನ್ ಅವರ್ಗೆ ನಂಗೆ ಸೆವೆಂಟಿ ಪರ್ಸೆಂಟ್ ರಿಲ್ಯಾಕ್ಸೇಷನ್ ಆಯ್ತು. ಒಂದು ಟೂ ತ್ರೀ ಅವರ್ಸ್ಗೆ ನಂಗೆ ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಆಯ್ತು. ನಾನು ಹೆಂಗ್ ಹೋಗೋದು ಇಲ್ಲಿಂದ ಡ್ರೈವ್ ಮಾಡೋದು ಅಂತ ಅನ್ಕೊಂಡಿದ್ದೆ. ಇವಾಗ my eye is perfectly fine. I strongly recommend this colortherapy. ಅವ್ರು ನನ್ಗೆ ಏನು ಯೂಸ್ ಮಾಡಿದ್ರು ಅದು. And I want to thank Basava Academy and Chandni ಅತ್ತಿಗೆ. Thank you ಅತ್ತಿಗೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.